ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Omni ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್, ಸೇಲ್ಗಿದೆ.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, ಮ್ಯಾನುಫ್ಯಾಕ್ಚರ್ 16, ರಿಜಿಸ್ಟ್ರೇಷನ್ 17 ಸರ್.
ಹೌದಾ, 16 ಮಾಡಲು ಇದು ಗಾಡಿ ಇವಾಗ?
ಹಾಂ.
ಓಕೆ, ಓನರ್ ಸರ್ ಗಾಡಿಗೆ?
ಸರ್, ಐದನೇ ಓನರ್ ಇದೆ.
ಓಕೆ, ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಒಂದು 82 83 ಆಗಿದೆ ಸರ್.
ಓಕೆ, ಜೆನ್ಯೂನ್ ರನ್ನಿಂಗಾ ಸರ್, ಏನು ಆಚೆ ಕಡೆ ಎಲ್ಲ ರಿಪೇರ್ ಮಾಡಿಸೋದು ಮೀಟ್ರ್ ಎಲ್ಲ ಬಂದಾಗಿದೆಯಾ?
ಏನಿಲ್ಲ ಸರ್, ಎಲ್ಲ ಜೆನ್ಯೂನ್ ಐತಿ.
ಹೌದಾ?
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ವೆ?
ಸರ್, ಸ್ಟೆಪ್ನಿನೂ ಐತೆ, ಎಲ್ಲ ಒಂದು 70% ಟೈರ್ ಇದೆ ನಾಲ್ಕು.
ಹೌದಾ?
ಹ್ಞೂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಸರ್, ಇಂಜನ್ ಕಂಡೀಷನ್ನು ಬಾಡಿ ಎಲ್ಲ ಚೆನ್ನಾಗಿದೆ, LPG approval ಇದೆ.
ಓಕೆ.
ಹಾಂ.
MPF engine ಗಾಡಿಗೆ?
ಹ್ಞೂ sir, MPF engine.
Okay.
LPG approval ಇದೆ.
ಅಪ್ರೂವಲ್ ಇದೆಯಾ LPG?
ಹ್ಞೂ ಸರ್, 5 ಸೀಟ್ರು.
5 ಸೀಟ್ರಾ ಇದು?
ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಗಾಡಿ ಮೇಲೆ?
ಸರ್, ಕೇಸ್ ಯಾವುದೂ ಇಲ್ಲ.
ಹಾಂ.
ಸ್ವಲ್ಪ ಅವ್ರಿಗೆ ಬೇಕಾದಂಗೆ ಮಾಡಿಸ್ಕೋಬೋದು.
ಓಕೆ, ಅವ್ರಿಗೆ ಬೇಕಾದಂಗೆ ಗಾಡಿಗೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸ್ಕೋಬೋದು.
ಹ್ಞೂ ಸರ್, ಏನಿಲ್ಲ, ಗಾಡಿ ಕೆಲಸ ಏನೂ ಇಲ್ಲ.
ಓಕೆ ಸರ್, ಬಂಪರು ಕ್ಯಾರಿಯರ್ ಇದೆಯಾ?
ಕ್ಯಾರಿಯರ್ ಐತೆ ಸರ್, ಬಂಪರ್ ಏನಿಲ್ಲ.
ಹೌದಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಇದೆಯಾ?
ಹ್ಞೂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, Documents ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ ಇವಾಗ FC insurance?
Sir, insurance 33, FC 33 ತನಕ ಐತೆ. ಇನ್ಸೂರೆನ್ಸು ಇನ್ನೊಂದು 2 ತಿಂಗಳು 3 ತಿಂಗಳು ಐತೆ.
ಹೌದಾ?
ಹ್ಞೂ.
ಓಕೆ ಸರ್, ಇವಾಗ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ
ಹ್ಞೂ.
ಏನು ಹೇಳ್ತೀರಿ ಸರ್ ರೇಟ್? ಗಾಡಿ ಕೋಟ್ ಏನು ಮಾಡ್ತಾಯಿದ್ದೀರಾ?
ಸರ್, 2.5 ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 5-10 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹಾಂ, 2.5 ಲಕ್ಷ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ 5,000 ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ಟು 2,40,000ಕ್ಕೆ ಕೊಡ್ತೀರಿ ಗಾಡಿ?
ಹ್ಞೂ ಸರ್.
ಓಕೆ, ಮಾಡಲು 16-17 ಆಗಿರೋದ್ರಿಂದ ನೀವು ಓನರ್ ಐದು ಐದರ ತೊಗೊಳ್ಳೋರು ಆರು ಓನರ್ ಆಗ್ತಾರೆ, ಹೌದಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರುವಂಥದ್ದು. ಇನ್ನು 2 ತಿಂಗಳಲ್ಲಿ ಅಥವಾ 3 ತಿಂಗಳಲ್ಲಿ ಇನ್ಶೂರೆನ್ಸ್ ಖಾಲಿ ಆಗುತ್ತೆ, ಲ್ಯಾಪ್ಸ್ ಆಗುತ್ತೆ, ಹೌದಾ? ಇವಾಗ 3 ತಿಂಗಳ ತನಕ ರನ್ನಿಂಗ್ ಇದೆ.
ಹೌದು ಸರ್.
ಓಕೆ, ಇನ್ನೊಂದು ರೇಟ್ ಏನು ಮಾಡಿಕೊಡ್ತೀರಿ? ಯಾಕಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಮುಕ್ತಾಯ ಆಗುತ್ತೆ. ಇನ್ನೊಂದು ರೇಟ್ ಮಾಡಿಕೊಟ್ರೆ ಗಾಡಿ ಸೇಲ್ ಆಗ್ಬೋದು ಸರ್.
ಹ್ಞೂ
ಏನು ಮಾಡ್ತೀರಾ?
ಸರ್, ಬಂದು ಗಾಡಿ ನೋಡಲಿ ಸರ್, ನೋಡೋಣ. ಅವ್ರು ಏನು ರೇಟಿಗೆ ಬೇಕು ಕೇಳಲಿ ಅವ್ರು, ನೋಡೋಣ. ನಮ್ಗೆ ಅಡ್ಜಸ್ಟ್ ಆದರೆ ಕೊಡೋಣ.
ಹೌದಾ? ಅವಷ್ಟು ಒಟ್ಟಿನಲ್ಲಿ 2.40 ಹೇಳಕತ್ತೀರಿ, ಹೇಳಿದ್ದು 2.50, 2.40ಕ್ಕೂ ಕೊಡಕ್ಕೆ ರೆಡಿ ಇದ್ದರೆ ಅದರಲ್ಲಿ ಹೆಚ್ಚು ಕಡಿಮೆ ಆಗುತ್ತಲ್ಲ 2.40ರಲ್ಲಿ ಕೂಡ?
ಬಂದು ನೋಡಿ ಸರ್, 1,000 2,000 ಹೆಚ್ಚು ಕಮ್ಮಿ ಕೊಡೋಣ.
ಓಕೆ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಓಕೆ, ತಮ್ಮ Location ಸರ್ ಗಾಡಿ ಇರೋದು?
ಸರ್, ಇದು ಗುಬ್ಬಿ.
ಎಲ್ಲಿ ಸರ್ ಇದು?
ಸರ್, ತುಮಕೂರು ಹತ್ರ.
ಹೌದಾ? ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಇದೇ ಹಾಕ್ಬಿಡಿ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡಿ ಆದಷ್ಟು.
ಹ್ಞೂ, ಸರಿ ಸರ್, ಸರಿ.
Thanks sir.
Okay.